ಕುಮಾರಸ್ವಾಮಿಯನ್ನ ರಾಜಕೀಯವಾಗಿ ಮುಗಿಸಿದ್ದೇ ಕಾಂಗ್ರೆಸ್. ಹಾಗಾಗಿ ಕಾಂಗ್ರೆಸ್ ಮುಗಿಸುವ ಮಾತುಗಳನ್ನ ಆಡ್ತಾ ಇದೆ. ನಾವು ಕುಮಾರಸ್ವಾಮಿಗೆ ಎಂದೂ ಸಹ ದ್ರೋಹವನ್ನ ಮಾಡಿಲ್ಲ ಅಂತ ಹೇಳಿದ್ದಾರೆ. ಎನ್ಡಿಎ ಮಿತ್ರ ಪಕ್ಷಗಳಿಗೆ ಎಂದಿಗೂ ಕೂಡ ದ್ರೋಹವನ್ನ ಮಾಡಿಲ್ಲ. ನೀವ್ಯಾಕೆ ಕುಮಾರಸ್ವಾಮಿ ಅವರನ್ನ ಮುಗಿಸೋಣ ಅಂತ ಹೇಳ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಅವರನ್ನ ಕೆಳಗಿಳಿಸಿದ್ದೇ ಕಾಂಗ್ರೆಸ್. ಹೀಗಾಗಿ ಅವರನ್ನ ಮತ್ತು ಜೆಡಿಎಸ್ ಮುಗಿಸುವ ಮಾತುಗಳನ್ನ ಆಡ್ತಿದ್ದೀರಾ ಅಂತ ಹೇಳಿದ್ದಾರೆ. ನಿಮಗೆ ಬೇಕಾದಾಗ ಒಂದು ರೀತಿ ಮಾತಾಡ್ತೀರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಾತಿಯ ನೆರಳಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ರಾಜ್ಯಪಾಲರ ಆದೇಶವನ್ನ ಪಾಲನೆ ಮಾಡ್ತಾ ಇಲ್ಲ. ಇನ್ನು ನ್ಯಾಯಾಂಗ ಎನ್ನುವುದು ತನಿಖೆ ಹುಲ್ಲು ಕಿತ್ತ ಹಾವಿದ್ದಾಗೆ, ಅದರ ವರದಿ ಸರ್ಕಾರ ಒಪ್ಪಬಹುದು ಅಥವಾ ಬಿಡಬಹುದು ಅಂತ ಹೇಳಿದ್ದಾರೆ. ಇನ್ನು ಕೆಂಪಣ್ಣ ಆಯೋಗ ನೀಡಿರುವ ವರದಿ ಈಗ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. cm siddaramaiah ವಿರುದ್ಧ pralhad joshi ವಾಗ್ದಾಳಿಯನ್ನ ಮಾಡಿದ್ದಾರೆ. cm siddaramaiah ವಿರುದ್ಧ ಕೇಂದ್ರ ಸಚಿವ pralhad joshi ವಾಗ್ ಸಮರವನ್ನೇ ಮಾಡಿದ್ದಾರೆ. ಕುಮಾರಸ್ವಾಮಿಯನ್ನ ರಾಜಕೀಯವಾಗಿ ಮುಗಿಸಿದ್ದೇ ಕಾಂಗ್ರೆಸ್ ಅಂತ ಕಿಡಿಕಾರಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಈಗ ಮುಗಿಸುವ ಮಾತುಗಳನ್ನ ಆಡ್ತಾ ಇದೆ. ನಾವು ಕುಮಾರಸ್ವಾಮಿಗೆ ಎಂದೂ ಸಹ ದ್ರೋಹವನ್ನ ಮಾಡಿಲ್ಲ ಅಂತ ಕೇಂದ್ರ ಸಚಿವ pralhad joshi ಹೇಳಿದ್ದಾರೆ. ಎನ್ಡಿಎ ತಮ್ಮ ಮಿತ್ರ ಪಕ್ಷಗಳಿಗೆ ಎಂದಿಗೂ ಕೂಡ ದ್ರೋಹವನ್ನ ಮಾಡಿಲ್ಲ. ಆದ್ರೆ ನೀವ್ಯಾಕೆ ಕುಮಾರಸ್ವಾಮಿ ಅವರನ್ನ ಮುಗಿಸುವ ಮಾತುಗಳನ್ನ ಹೇಳಿದಿರಿ? ಇನ್ನು ಈ ಹಿಂದೆ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಅವರನ್ನ ಕೆಳಗಿಳಿಸಿದ್ದೇ ಕಾಂಗ್ರೆಸ್. ಹೀಗಾಗಿ ಅವರನ್ನ ಮತ್ತೆ ಜೆಡಿಎಸ್ ಮುಗಿಸುವ ಮಾತನ್ನ ಕಾಂಗ್ರೆಸ್ ಆಡ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತಿಯ ನೆರಳಲ್ಲಿದ್ದಾರೆ. ಇನ್ನು ರಾಜ್ಯಪಾಲರ ಆದೇಶವನ್ನ ಪಾಲನೆ ಮಾಡ್ತಾ ಇಲ್ಲ. ನ್ಯಾಯಾಂಗ ಅನ್ನೋದು ತನಿಖೆ, ಅದು ಹಲ್ಲು ಕಿತ್ತ ಹಾವಿದ್ದ ಹಾಗೆ. ಅದರ ವರದಿ ಸರ್ಕಾರ ಒಪ್ಪಬಹುದು ಅಥವಾ ಬಿಡಬಹುದು. ಇನ್ನು ಕೆಂಪಣ್ಣ ಆಯೋಗ ನೀಡಿರುವಂತ ವರದಿ ಈಗ ಎಲ್ಲಿ ಹೋಗಿದೆ ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. cm siddaramaiah ವಿರುದ್ಧ pralhad joshi ವಾಗ್ದಾಳಿಯನ್ನ ಮಾಡಿದ್ದಾರೆ.
ಈ ಹಗರಣ ಇದು, ಇದರ ಸಮಗ್ರವಾದಂಥ ತನಿಖೆ ಆಗಲಿ ಅಂಥೇಳಿ ಇದು ಇವತ್ತೇನು ಸಿಕ್ಕಿದೆ. ಯಾಕೆ ತರಾತುರಿ? ನಿಮ್ದೇನೂ ತಪ್ಪಾಗಿಲ್ಲ. ಯಾಕೆ ತರಾತುರಿಯಲ್ಲಿ ನೀವು ಆಯೋಗವನ್ನು ರಚನೆ ಮಾಡಿದ್ರಿ? ತಪ್ಪು ಮಾಡಿರಿ, ಮುಚ್ಕೋಬೇಕಂತಾನೆ. ನ್ಯಾಯಾಂಗ ತನಿಖೆ ಅಂತೇನು ಕೊಡ್ತಾರಲ್ಲ, ಅದಕ್ಕೇನು ಹಲ್ಲಿರುವುದಿಲ್ಲ, ಹಲ್ಲು ಕಿತ್ತಿದ ಹಾವಿದ್ದಂಗೆ. ಯಾಕಂದ್ರೆ ಅವ್ರು ಎನ್ಕ್ವೈರಿ ಮಾಡ್ತಾರೆ, ಅದು ರಿಪೋರ್ಟ್ ಬರ್ತದೆ, ಆ ರಿಪೋರ್ಟ್ ಒಪ್ಕೊಳ್ಳೋದು ಬಿಡೋದು ಸರ್ಕಾರದ ಬಿಡೇ ಬಿಟ್ಟಿದ್ದು. ಅದು ಅದ್ರಾಗ ಒಂದು ವರ್ಷ 2 ವರ್ಷ ಕಳೆದ್ರೆ ಮುಗಿದೋಯ್ತು. ಹೋಗ್ಲಿ, ಕೆಂಪಣ್ಣ ಆಯೋಗದ ನೀವೇ ರಚನೆ ಮಾಡಿದ್ರಿ, ಯಾಕೆ ಅದು ವರದಿ ಬಿಡುಗಡೆ ಮಾಡಿಲ್ಲ, ಇನ್ನೂ ತನಕ ಮಂಡನೆ ಮಾಡಿಲ್ಲ? ನಿಮ್ಗಷ್ಟು ನೀವು ಅತ್ಯಂತ ಶುದ್ಧಸ್ಥರಿದ್ರೆ ನಿಮ್ಮ ಲೆಟರು, ನಿಮ್ಮ ಶ್ರೀಮತಿಯವರ ಕೈಯಿಂದ ನೀವು ಬರೆಸಿದಂಥ ಲೆಟರು ವೈಟ್ನರ್ ಹಚ್ಚಿದ್ಯಾರು? ಇದ್ರ ಬಗ್ಗೆ ತನಿಖೆ ಆಗೋದು ಬೇಡವ? ನಾ ಹಚ್ಚಿಲ್ಲ ಅಂತ ಈಗ ಮಾತಾಡ್ತಾ ಇದ್ದಾರೆ. ತನಿಖೆ ಯಾರು ಮಾಡ್ಬೇಕು? ರಾಜ್ಯಪಾಲರು ತನಿಖೆ ಕೊಟ್ಟರು, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಬಾಂಗ್ಲಾದೇಶದ ಪರಿಸ್ಥಿತಿ ಆಗ್ತದೆ. ಆದ್ರೆ ಬಾಂಗ್ಲಾದೇಶ ಆದರ್ಶ ನಿಮ್ಗೆ? ಇವತ್ತಿನ ತನಕ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಒಂದು ಶಬ್ದ ಮಾತಾಡಿಲ್ಲ ಇವರು. ರಾಹುಲ್ ಗಾಂಧಿ ಮಾತಾಡಿಲ್ಲ. ಪ್ಯಾಲೆಸ್ತೀನ್ದಲ್ಲಿ ಇಸ್ರೇಲ್ ಅವರು ಬಡದಾಡ್ತಾ ಇದ್ದಾರೆ, ನಮ್ದೇನು ತಪ್ಪದು? ಅಲ್ಲಿ ಪ್ಯಾಲೆಸ್ತೀನ್ ಬಗ್ಗೆ ಮಾತಾಡ್ತಾರ, ಇಲ್ಲಿ ಹಿಂದೂಗಳ ಮೇಲೆ ಸತತವಾಗಿ ಇನ್ನೂ ತನಕ ಅನ್ಯಾಯ ಆಗ್ತಾ ಇದೆ, ಮಾತಾಡೋ ತಾಕತ್ತಿಲ್ಲ. Vote bank politics.